ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಈಗ ಬೇಸಿಗೆ ಸಮಯ ಅಲ್ವಾ, ಕಲ್ಲಂಗಡಿ ಹಣ್ಣು ತರ್ತೀವಿ ನಾವು ಬೇಸಿಗೆಯಲ್ಲಿ, ಸಾಮಾನ್ಯವಾಗಿ ತಿಂತೀವಲ್ವ ಮನೇಲಿ. ಆಗ ಹಣ್ಣು ತಿಂದು ಸಿಪ್ಪೆ ಉಳಿದಿರತ್ತಲ್ವ, ಅದನ್ನು ಎಸೆಯೋದ್ರ ಬದಲು ಈ ಥರ ಪಲ್ಯ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಕಲ್ಲಂಗಡಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆದು, ಸಿಪ್ಪೆ ಅಂದರೆ ಹೊರಗಿನ ಹಸಿರಿನ ಭಾಗ ಅಲ್ಲ, ಹಸಿರು ಸಿಪ್ಪೆ ಇರುತ್ತಲ್ವ, ಅದನ್ನು ತೆಗೆದುಬಿಟ್ಟು ಅದರಲ್ಲಿ ಒಳಗೆ ಬಿಳಿ ಬಿಳಿ ಭಾಗ ಇರುತ್ತಲ್ವ, ಹಣ್ಣಿನ ಭಾಗ ತೆಗೆದು ಹಸಿರಿನ ಭಾಗ ತೆಗೆದು ಮಧ್ಯದಲ್ಲಿ ಬಿಳಿ ಭಾಗ ಇರುತ್ತಲ್ವ, ಆ ಭಾಗದನ್ನು ನಾವು ಪಲ್ಯ ಮಾಡ್ತೀವಿ. ಪಲ್ಯ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಇದು ಒಂಥರ ಸೌತೆಕಾಯಿ ಪಲ್ಯದ ಹಾಗೆ ಅಥವಾ ಇದೇ ಥರ ಕುಂಬಳಕಾಯಿ ಸಿಪ್ಪೆದು ಕೂಡ ಮಾಡ್ತೀವಿ. ಹೇಗೆ ಮಾಡೋದು ಅಂತ ನೋಡೋಣ, ತೋರಿಸ್ತೀನಿ ನಾನು. ಫಸ್ಟ್ ನೋಡಿ, ಈ ಥರ ಹಣ್ಣು ಹೆಚ್ಚಿಟ್ಟಿದ್ದೀನಿ ನಾನು, ಇದು ಕಲ್ಲಂಗಡಿ ಹಣ್ಣು. ಅದರ ಸಿಪ್ಪೆಯಲ್ಲಿ ಹಸಿರು ಭಾಗವನ್ನು ತೆಗಿತಾ ಇದ್ದೀನಿ. ತೆಗೆದು ಮಧ್ಯದ ಬಿಳಿ ಭಾಗವನ್ನು ಮಾತ್ರ ಇಟ್ಟಿರ್ತೀನಿ. ನೋಡಿ, ಇದು ಆ ಹಸಿರು ಸಿಪ್ಪೆನ ಎಸಿಬೇಕು, ಈ ಥರ ಬಿಳಿ ಭಾಗ ಮಾತ್ರ ಇಟ್ಕೋಬೇಕು. ನೀವು ಫಸ್ಟ್ ಹಣ್ಣು ಹೆಚ್ಚುವಾಗ ಹಣ್ಣನ್ನು ಕಟ್ ಮಾಡ್ತೀವಲ್ವ ನಾವು, ಆವಾಗಲೇ ಫಸ್ಟ್ ಹಸಿರು ಭಾಗ ತೆಗೆದು ಬಿಟ್ಟರು ಮಾಡ್ಬೋ ಮಾಡಿದರೂ ಮಾಡ್ಬೋದು ನೀವು ಆ ಥರನೂ. ಹೀಗೆ ಫಸ್ಟಿಗೆ ದಪ್ಪಕ್ಕೆ ತೆಗೆದುಬಿಟ್ಟು ಹಸಿರು ಭಾಗನ ಆಚೆ ಮಾಡಿಬಿಟ್ಟು ವೈಟ್ ಬಿಳಿ ಭಾಗನ ಮಾತ್ರ ಇಟ್ಕೊಂಡ್ರೆ ಆಯಿತು. ಇದನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಪಲ್ಯ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಇದೇ ಥರ ನಾವು ಬೂದುಗುಂಬಳಕಾಯಿ ಸಿಪ್ಪೆದು ಕೂಡ ಮಾಡ್ತೀವಿ ಸಿಪ್ಪೆ ಪಲ್ಯ. ಚಪಾತಿಗೆ ಅಂತೂ ಸೂಪರಾಗಿರುತ್ತೆ ಇದು. ನಾನು ಸಾಮಾನ್ಯವಾಗಿ ಚಪಾತಿಗೆ ಯಾವಾಗಲೂ ಮಾಡ್ತೀನಿ. ಈಗ ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣು ತಂದರೆ ಇದರ ಸಿಪ್ಪೆದಂತೂ ಖಂಡಿತ ಮಾಡ್ತೀವಿ, ಸಿಪ್ಪೆ ಎಸೆಯೋದೇ ಇಲ್ಲ ಹಣ್ಣು ತಿಂದ್ಬಿಟ್ಟು. ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಪಲ್ಯ ಮಾಡ್ಕೋಬೇಕು. ಈಗ ಈ ಥರ ಚಿಕ್ಕದಾಗಿ ಹೆಚ್ಚಿ ಸಣ್ಣ ಸಣ್ಣ ಹೋಳು ಮಾಡ್ಕೋಬೇಕು. ಆಮೇಲೆ ಅದನ್ನು ಪಲ್ಯ ಮಾಡ್ಕೊಳ್ಳೋದು. ನಾರ್ಮಲಾಗಿ ನಾವು ಎಲ್ಲ ಪಲ್ಯ ಮಾಡ್ದಂಗೆ ತುಂಬಾ ರುಚಿಯಾಗಿರುತ್ತೆ. ಚಪಾತಿಗಂತೂ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಅನ್ನಕ್ಕೂ ಆಗುತ್ತೆ, ಸೇರಿಸ್ಕೊಳ್ಳೋಕ್ಕಾಗತ್ತೆ. ನೀವು ಬೇರೆ ಏನಾದ್ರು ಇದ್ದರೆ ಮಾಡ್ಕೋಬೋದು. ಸ್ವಲ್ಪ ನೀರು ನೀರು ಇರುತ್ತೆ, ಅಂದರೆ ಸೌತೆಕಾಯಿ ಪಲ್ಯ ಥರ ಮಂಗಳೂರು ಸೌತೆದೆಲ್ಲ ನಾವು ಪಲ್ಯ ಮಾಡ್ತೀವಿ ನಮ್ಮ ಕಡೆ, ಆ ಥರ ಇರುತ್ತೆ. ನಾನು ಅದನ್ನು ಬಹುಶಃ ತೋರಿಸಿದ್ದೀನಿ ಮೊದಲೇ, ಮಂಗಳೂರು ಸೌತೆ ಪಲ್ಯ ನನ್ನ ಚಾನಲಲ್ಲಿ ಇದೆ, ನೋಡ್ಕೊಳ್ಳಿ. ಈ ಥರ ಚಿಕ್ಕದಾಗಿ ಹೆಚ್ಚಿ ಎಲ್ಲವನ್ನು ನೋಡಿ, ಒಳ್ಳೆ ಉಪ್ಪು ಖಾರ ಎಲ್ಲ ಸೇರಿಸ್ಬಿಟ್ಟು ಇದ್ದರೆ ಅದೆಲ್ಲ ಸರಿಯಾಗಿ ಬಿದ್ದರೆ ತುಂಬ ರುಚಿಯಾಗಿರುತ್ತೆ. ಉಪ್ಪು ಖಾರ ಚೆನ್ನಾಗಿದ್ದರೆ ಬೇಗ ಆಗುತ್ತೆ, ಹೆಚ್ಚು ಕಷ್ಟ ಇಲ್ಲ. ಅಂದರೆ ಬೇಯೋದು ತುಂಬ ಬೇಗ ಬೇಯುತ್ತೆ, ಯಾಕಂದರೆ ಅದು ಹಣ್ಣಿನ ಭಾಗ ಅಲ್ವಾ, ಹೆಚ್ಚು ಗಟ್ಟಿ ಇರಲ್ಲ, ಅದರಿಂದ ಸ್ವಲ್ಪ ಬೇಗನೆ ಬೇಯುತ್ತೆ. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದರಲ್ಲಿ ಕಲ್ಲಂಗಡಿ ಹಣ್ಣಿನ ಅಂಶ ಇರೋದ್ರಿಂದ ಚೆನ್ನಾಗಿರತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಹೋಳು ಮಾಡ್ಕೊಳ್ಳಿ ನೀವು. ಫಸ್ಟ್ ಉದ್ದ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಆಮೇಲೆ ಅಡ್ಡಕ್ಕೆ ಕಟ್ ಮಾಡಿ.
ಈ ಥರ ಮಾಡಿ ಹೆಚ್ಚಿಟ್ಕೊಳ್ಳಿ. ಈಗ ಒಗ್ಗರಣೆ ಹಾಕೋಣ ಪಲ್ಯಕ್ಕೆ. ದಪ್ಪ ತಳದ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ, ಅಡುಗೆ ಎಣ್ಣೆ. ನಾವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಪಲ್ಯಕ್ಕೆ ಕೊಬ್ಬರಿ ಎಣ್ಣೆ ತುಂಬ ರುಚಿಯಾಗಿರುತ್ತೆ. ನೀವು ಬೇಡ ಅಂದರೆ ನಿಮ್ಮ ನೀವು ಯಾವುದನ್ನು ಉಪಯೋಗಿಸ್ತೀರ ಅದನ್ನೇ ಉಪಯೋಗಿಸ್ಕೊಳ್ಳಿ. ಒಂದು ಸಣ್ಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕೆಂಪು ಮೆಣಸಿನ್ಕಾಯಿ. ಆಮೇಲೆ ಉದ್ದಿನಬೇಳೆ ಒಂದು ಚಮಚ, ಒಂದು ಚಮಚದಷ್ಟು ಸಾಸಿವೆ. ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಸಾಸಿವೆ ಸಿಡಿದಾಗ ಸಿಡಿಯೋವರೆಗೂ ಕಾಯಬೇಕು. ಸಾಸಿವೆ ಸಿಡಿದಾಗ ಕರಿಬೇವು ಹಾಕ್ಕೊಳ್ಳಿ. ನೀವು ದೊಡ್ಡ ಪಲ್ಯ ಮಾಡ್ತೀರಾ, ತುಂಬ ಜಾಸ್ತಿ ಮಾಡ್ತೀರಾ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ ಕ್ವಾಂಟಿಟಿ ಒಗ್ಗರಣೆ. ಸಣ್ಣಕ್ಕೆ ಮಾಡೋದಾದ್ರಿಂದ ಕಡಿಮೆ ಮಾಡೋದಾದ್ರಿಂದ ಸ್ವಲ್ಪನೇ ಹಾಕಿದ್ದೀನಿ. ಈಗ ಕರಿಬೇವು ಹಾಕಿದ ಮೇಲೆ ಈ ಕಟ್ ಮಾಡಿ ಇಟ್ಕೊಂಡಿರೋ ಹೋಳುಗಳನ್ನು ಚೆನ್ನಾಗಿ ಇಟ್ಕೊಳ್ಳಿ. ನಾನು ತೊಳೆದಿದ್ದೀನಿ ಇದನ್ನು ಫಸ್ಟೇ. ಆ ಬಿಳಿ ಭಾಗ ಹೆಚ್ಚಿಟ್ಟಿದ್ದೀನಲ್ವ, ಅದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಈಗ ಇದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ನೀರು ಸೇರಿಸಬೇಕಾಗಿಲ್ಲ, ಯಾಕಂದರೆ ಇದುವೇ ನೀರು ಬಿಟ್ಕೊಳ್ಳುತ್ತೆ, ಅದರಲ್ಲಿ ಹಣ್ಣಿನ ಅಂಶ ಇರುತ್ತಲ್ವ, ಅದರಿಂದ ನಾನು ನೀರು ಸೇರಿಸಿಲ್ಲ, ಹೀಗೆ ಇಟ್ಟಿದ್ದೀನಿ, ಅದು ನೀರು ಬಿಟ್ಕೊಳ್ಳುತ್ತೆ ಆಮೇಲೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನಾನು ಕಲ್ಲುಪ್ಪು ಇಲ್ಲಿ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನೀವು ಯಾವುದು ಹುಡಿ ಉಪ್ಪಾದರೂ ಕಲ್ಲುಪ್ಪಾದರೂ ಯಾವುದು ನೀವು ಯಾವಾಗಲೂ ಉಪಯೋಗಿಸ್ತೀರಾ ಅಡುಗೆಗೆ ಅದನ್ನು ಉಪಯೋಗಿಸ್ಕೊಳ್ಳಿ. ಒಂದು ಸಣ್ಣ ತುಂಡು ಬೆಲ್ಲ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು, ಅಂದರೆ ತುಂಬ ಸಿಹಿ ಆಗೋದು ಬೇಡ, ಸಣ್ಣ ತುಂಡು, ಅದು ಟೇಸ್ಟ್ ಬರಲಿಕ್ಕೆ, ಇಲ್ಲಾಂದರೆ ಟೇಸ್ಟ್ ಬರಲ್ಲ ಅದು. ಆದ್ದರಿಂದ ಚಿಕ್ಕ ತುಂಡು ಬೆಲ್ಲ ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆನೇ ನಾವು ಖಾರ ತಿನ್ನೋದು, ಆದ್ರೂ ಸ್ವಲ್ಪ ಖಾರ ಖಾರ ರುಚಿ ಇದ್ರೂ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ ಖಾರ ಪುಡಿ. ಇದೆಲ್ಲ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಇಟ್ಕೊಳ್ಳಿ. ಫಸ್ಟಿಗೆ ಒಂದು ಹತ್ತು ನಿಮಿಷ ದೊಡ್ಡ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ. ಹತ್ತು ನಿಮಿಷ ಬೇಡ, ಐದು ನಿಮಿಷ. ಐದು ನಿಮಿಷ ಒಂದು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಗ ಎಲ್ಲ ಅದು ನೀರೆಲ್ಲ ಬಿಟ್ಕೊಂಡು ಸೆಕೆ ಬಂದಿರುತ್ತೆ. ಆಮೇಲೆ ಸಿಮ್ಗೆ ಹಾಕಿ ಬೇಯಿಸ್ಕೊಳ್ಳಿ ಚೆನ್ನಾಗಿ. ಮಧ್ಯೆ ಮಧ್ಯೆ ಕೈ ಆಡಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟು, ನಾನು ನೀರು ಸೇರಿಸೇ ಇಲ್ಲ, ಅದರಲ್ಲೇ ಇರೋ ನೀರು. ಇನ್ನೊಂದು ಸ್ವಲ್ಪ ನೀರು ಬಿಡಬೇಕು, ಬೇಯಬೇಕು, ಅದು ಬೆಂದಿಲ್ಲ ಇನ್ನೂ. ಇನ್ನೊಂದು ಸಾರಿ ಅದನ್ನು ಮುಚ್ಚಿ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪನೂ ನೀರು ಹಾಕಿಲ್ಲ ನಾನು, ಅದರಲ್ಲೇ ಇದ್ದ ನೀರದು. ಮೆತ್ತಗಾಯಿತು, ಹೆಚ್ಚು ಹೊತ್ತು ಇಲ್ಲ, ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ ಇದು ಪಲ್ಯ.
ಬೇಗ ಆಗುತ್ತೆ. ಈ ಥರ ಮುಚ್ಚಿಟ್ಟಿದ್ದೀನಿ. ಮತ್ತೊಂದು ಸ್ವಲ್ಪ ಹೊತ್ತಾದಮೇಲೆ ತೆಗೆದು ನೋಡಿ ನೋಡಿ ಎಷ್ಟು ಚೆನ್ನಾಗಿ ನೀರು ಇನ್ನೂ ನೀರಿದೆ. ನೀವು ಬೇಕು ಅಂದರೆ ನೀರು ಆರೋ ತನಕ ಅದನ್ನು ಇಟ್ಕೊಬೋದು, ಅಷ್ಟು ಬೇಕಾಗಿಲ್ಲ. ಸ್ವಲ್ಪ ನೀರು ನೀರಿದ್ದರೂ ಚೆನ್ನಾಗಿರುತ್ತೆ, ಏನಾಗಲ್ಲ. ಇದಕ್ಕೆ ಈಗ ಅದು ಬೆಂದಿದೆ ಚೆನ್ನಾಗಿ. ತೆಂಗಿನ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಿನಷ್ಟು, ಅಂದರೆ ನಾಲ್ಕು ಸ್ಪೂನಷ್ಟು ತೆಂಗಿನ ತುರಿನ ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡು ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ ಪರಾಠದ ಜೊತೆ. ಇದೀಗ ನಾನು ಪನ್ನೀರ್ ಪರಾಠ ಮಾಡಿದ್ದೆ, ಅದರ ಜೊತೆ ಪನ್ನೀರ್ ಪರಾಠ ರೆಸಿಪಿ ಇನ್ನೊಂದಿನ ಹಾಕ್ತೀನಿ. ಇದೀಗ ಪನ್ನೀರ್ ಪರಾಠ ಮಾಡಿದ್ದು ಅದರ ಜೊತೆ ಈ ಪಲ್ಯ ಇಟ್ಟು ತಿಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಚಪಾತಿಗೆ, ಈ ಥರ ಪರಾಠಕ್ಕೆ ಎಲ್ಲ ಬೇರೆ ಬೇರೆ ರೀತಿಯ ಪರಾಠಗಳು ಮಾಡ್ತೀವಲ್ಲ, ಅದಕ್ಕೆಲ್ಲ ಈ ಪಲ್ಯ ಚೆನ್ನಾಗಿರುತ್ತೆ. ಪನ್ನೀರ್ ಪರಾಠ ರೆಸಿಪಿ ಇನ್ನೊಂದು ಸಾರಿ ಹಾಕ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.